ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಸಾವಿತ್ರಿಬಾಯಿ ಫುಲೆ ಅವ್ರ ಫೋಟೋ ಹಾಕಿದಿರಲ್ಲ, ಅದಕ್ಕೆ ಬಹಳಷ್ಟು ಮಹಿಳೆ ಟೀಚರ್ಸ್ ಬರೋದು. ಸೊ ನಾ ಏನು ಹೇಳ್ಬೇಕಂದ್ರೆ, ಶಿಕ್ಷಕ ಅಂಬ ಒಂದೇ ಜ್ಯೋತಿ ಅನೇಕ ವಿದ್ಯಾರ್ಥಿಯ ಅಸಂಖ್ಯ ಪ್ರಜ ಅಸಂಖ್ಯ ದೀಪಗಳು ಪ್ರಜ್ವಲಿತ ಮಾಡ್ತಾರೆ. ನಮ್ಮ ತಂದೆ ತಾಯಿ ನಮ್ಮ ಮೊದಲ ಗುರು. ಆದರೂ ಕೂಡ ಶಿಕ್ಷಣ ಮತ್ತು ಶಿಕ್ಷಕ ಮೂಲಕ ನಾವು ಇವತ್ತು ಯಾರು ಯಾವಾಗಲೂ ಉನ್ನತ ಸ್ಥಾನಕ್ಕೆ ಹೋಗ್ಬೇಕಂದ್ರೆ ಒಂದು ಶಿಕ್ಷಣ ಮತ್ತು ಒಂದು ಶಿಕ್ಷಕ. ಇವತ್ತು ಬಿ ಎ, ಎಮ್ ಎ ಮತ್ತು ಬಿ ಕಾಮ್, ಎಮ್ ಸಿ ಮತ್ತು ಎಮ್ ಎಸ್ ಸಿ ಎಲ್ಲ ಗ್ರ್ಯಾಜುಯೇಟ್ಸ್, ಕೆಲವರು ಬಿ ಇ ಕೂಡ ಮಾಡಿದವರು ಪ್ರೈವೇಟ್ ಸ್ಕೂಲ್ ತೆಗ್ದಿದ್ದಾರೆ. ಇವರೆಲ್ಲ ತನ್ನ ಒಂದು ಎಜುಕೇಷನ್ ಪ್ರಕಾರ ಒಂದು ಎಸ್ ಪಿ ಆಗೋ ಎಸ್ ಪಿ ಅಥವಾ ಸಿ ಪಿ ಐ ಆಗ್ಬೇಕಾಗಿತ್ತು, ವಕೀಲ್, ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಇಲ್ಲ, ಅದೇ ಇಲ್ಲ. ಅವರು ಒಂದು ಶಿಕ್ಷಣದ ಬಗ್ಗೆ ಕಳಕಳಿ ಅಂತೆ ಅನೇಕ ಪ್ರೈವೇಟ್ ಸ್ಕೂಲ್ ತೆಗೆದಿದ್ದಾರೆ. ಈ ಒಂದು ಪ್ರೈವೇಟ್ ಸ್ಕೂಲ್ ಮೂಲಕ ನಮ್ಮ ಹಳ್ಳಿಗಳ ಗ್ರಾಮಾಂತರ ಪ್ರದೇಶದಲ್ಲಿ ಬಹಳಷ್ಟು ಮಕ್ಕಳನ್ನ ನಾವು ಇವತ್ತು ವಿದ್ಯಾ ವಿದ್ಯಾದಾನ ಮಾಡ್ತಾ ಇದ್ದಾರೆ. ಇಲ್ಲಾಂದ್ರೆ ಹಳ್ಳಿಗಳಲ್ಲಿರೋ ಮಕ್ಕಳೆಲ್ಲ ಇವತ್ತು ಜ್ಞಾನದಿಂದ ವಂಚಿತರ ಆಗ್ತಿದ್ರು.
ಐದುನೂರು ಜನ ನಮ್ಮ ಸಹೋದ್ಯೋಗಿ ಅಕ್ಕ, ತಂಗಿ, ತಾಯಂದಿರು, ನಮ್ಮ ಶಿಕ್ಷಕ ಸಹೋದ್ಯೋಗಿಗಳಿಗೆ ನಾನು ಹೇಳ್ಕೊಡೋದು ಇವ- ಇವತ್ತಿನ ವೇದಿಕೆ ಮೂಲಕ ಇಷ್ಟೇ. ನಿಮ್ಮ ಹಾಗೆ ನಾನು ಕೂಡ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಪಿ ಜಿಯನ್ನ ಮುಗಿಸಿಕೊಂಡು ಬ್ಯಾಗನ್ನ ಹಾಕಿಕೊಂಡು ಊರಿನ ನನ್ನ ಮನೆ ಬಾಗಿಲಿಗೆ ತಲುಪಿದಾಗ ಸಂಡೇ ಒಂದು ಇಂಟರ್ವ್ಯೂ ಇತ್ತು. ಭೂಮರೆಡ್ಡಿ ಕಾಲೇಜ್ ಗಜೇಂದ್ರಗಡದಲ್ಲಿ ಅರ್ಥಶಾಸ್ತ್ರದ ಉಪನ್ಯಾಸಕ ಹುದ್ದೆಗೆ. ನಾನು ಮಂಗಳೂರು ಜರ್ನಿಯನ್ನ ಬಿಟ್ಟಿದ್ದು ಶನಿವಾರ ನೈಟು, ಬಂದಿಳಿದಿದ್ದು ಸಂಡೇ. ಎಂಟು ಗಂಟೆಗೆ ಇಳಿದ್ರೆ ಹನ್ನೊಂದು ಗಂಟೆಗೆ ಎ ಎಫ್ ಹಿರೇಮಠ ಅಂತಂದು ಪ್ರಿನ್ಸಿಪಾಲ್, ಸುಮಾರು ಹದಿಮೂರು ಜನ ಅಭ್ಯರ್ಥಿಗಳು ನಾವು ಆ ಉಪನ್ಯಾಸಕ ಹುದ್ದೆಗೆ ಸಂದರ್ಶನಕ್ಕೆ ಹಾಜರಾದ್ವಿ. ಸೋಮವಾರ ದಿನ ನಾನು ಅಲ್ಲಿ ಅತಿಥಿ ಉಪನ್ಯಾಸಕನಾಗಿ ಸೇರಿದಾಗ ನನ್ನ ಸಂಬಳ ಕೇವಲ ಒಂಬೈನೂರು ರೂಪಾಯಿ. ಆ ಒಂಬೈನೂರು ರೂಪಾಯಿಯಲ್ಲಿ ಇವತ್ತಿನ ದಿನ ಒಂದೂವರೆ ವರ್ಷದಲ್ಲಿ ಈ ನಾಡಿನ ವಿವಿಧ ಪತ್ರಿಕೆಗಳಲ್ಲಿ ಚೀಫ್ ಎಡಿಟರ್ ಆಗಿರ್ತಕ್ಕಂಥ ಶಿಷ್ಯಂದ್ರನ್ನ ಹೊಂದಿದ್ದೇನೆ. ಅಶೋಕ್ ಶೆಟ್ಟರ್ ಅಂತಂದು ಬಾಗಲಕೋಟೆಯ ವಿಜಯವಾಣಿ ಪತ್ರಿಕೆಯ ಚೀಫ್ ಎಡಿಟರ್ ಆಗಿ ಇವತ್ತಿನ ದಿನ ಕೆಲಸ ಮಾಡ್ತಾ ಇದ್ದಾರೆ. ಹಾಗೇನೆ ಅನೇಕ ಕನ್ನಡ ಪರ ಸಂಘಟನೆಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂಥ ಶಿಷ್ಯಂದ್ರನ್ನ ನಾನು ಹೊಂದಿದ್ದೇನೆ. ಈ ಮಾತನ್ನ ನಾನು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರ, ಸಿಗುವ ಸಂಬಳ ಕಡಿಮೆಯಾದರೂ ಕೂಡ ಭವಿಷ್ಯದ ದಿನಮಾನಗಳಲ್ಲಿ ನಮ್ಮ ಕೈಗಳಿಗೆ ವಿದ್ಯಾರ್ಜನೆಯನ್ನು ಮಾಡತಕ್ಕಂತ ವಿದ್ಯಾರ್ಥಿಗಳು ಅವರು ನಮಗೆ ಅರಿವಿಲ್ಲದ ರೀತಿಯಲ್ಲಿ ಬೆಳೀತಕ್ಕಂಥ ರೀತಿ ಏನಿದೆಯಲ್ಲ, ಅದು ನಮಗೆ ಬಹಳಷ್ಟು ಖುಷಿ ಕೊಡುತ್ತ. ಇಂಥ ಅನುಭವಗಳು ನಿಮ್ ಕೈಯಾಗ ಬಂದಂತ ಸಾಕಷ್ಟು ವಿದ್ಯಾರ್ಥಿಗಳು ಇವತ್ತ ಈ ನಾಡಿನಲ್ಲಿ ಅಧಿಕಾರಿಗಳಾಗಿ, ರಾಜಕಾರಣಿಗಳಾಗಿ, ಸಮಾಜ ಸುಧಾರಕರಾಗಿ, ಇಂಡಸ್ಟ್ರಿಯಲಿಸ್ಟ್ ಆಗಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.